Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸೀರಿಯಲಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲರೂ ಸೇರಿ ಭೂಮಿಕನ ಪ್ರಶ್ನೆ ಮಾಡಿದಾಗ, ಹೌದು, ನೀನು ಯಾಕೆ ಅಶ್ವಿನಿ ಈ ರೀತಿ ಮಾಡ್ತೀಯ? ನೀನು ಅವಳನ್ನ ಇಷ್ಟಪಟ್ಟಿದ್ದೆ ಸಾಹೇಬ್ರನ್ನ, ಆದರೆ ಸಾಹೇಬರು ನಿನ್ನ ಇಷ್ಟಪಟ್ಟಿರಲಿಲ್ಲ. ಅವರು ಇಷ್ಟಪಟ್ಟು ನನ್ನ ಮದುವೆ ಆಗಿದ್ದನ್ನು ನೀನು ಸಹಿಸೋಕ್ಕಾಗ್ತಾಯಿಲ್ಲ. ಅವತ್ತಿಂದನೂ ಏನೋ ಒಂದು ಮಾತಾಡಿಕೊಂಡು ಏನೋ ಒಂದು ತೊಂದರೆ ಕೊಡ್ತಾನೇ ಇದೆಯಾ. ಇದು ಇನ್ನು ಇಲ್ಲಿಗೆ ನಿಲ್ಲಿಸ್ಬಿಡು ಸಾಹೇಬ್ರೆ, ನಾನು ಎಷ್ಟು ದಿನ ಅಂತ ಹೇಳಿ ಇವನ್ನೆಲ್ಲ ಸಹಿಸ್ಕೊಂಡ್ಲಿ ಅಂತ ಹೇಳಿ ಒಂದು ಸತಿ ಕೂಗಾಡಿ, ಹಾಗೆ ನಮ್ಮಮ್ಮನ ಮೇಲೆಲ್ಲ ಆಣೆ ಹಾಕ್ತೀಯಲ್ಲ ನೀನು ಅಂತ ಹೇಳಿ ಕೂಗಾಡ್ತಾಳೆ. ಆದರೆ ಮನೆಯವ್ರ ಮುಂದೆ ಯಾವ ವಿಚಾರಗಳು ಅಷ್ಟು ಹೊರಗಡೆ ಬರಲ್ಲ. ಈ ಕಡೆ ಇನ್ನೊಂದು ಮುಂದಿನ ಸಂಚಿಕೆಗಳಲ್ಲಿ ಮನೆಯಲ್ಲಿ ಎಲ್ಲರೂ ಬೇಸರವಾಗಿ ಕೂತಿರ್ತಾರೆ. ಆಗ ಸತ್ಯ ಹೇಳ್ತಾನೆ, ಅಜಿತ್ ಇವರೆಲ್ಲ ಹಿಂಗೆ ಇದ್ದರೆ ನೋಡೋಕ್ಕಾಗಲ್ಲಪ್ಪ, ಮನೇಲೆಲ್ಲ ನಗುವನ್ನು ತುಂಬಿರಬೇಕು ಅಂದಾಗ, ಹಾಗಾದರೆ ಏನು ಮಾಡೋಣ ಅಂತ ಅಂದಾಗ ನಡಿ ಅಂತ ಹೇಳಿ ಇಬ್ಬರು ಜೋಕರ್ ಆಗಿ ಬರ್ತಾರೆ. ಮನೆಯವರು ಇದೇನಿದು ಈ ರೀತಿ ಬಂದಿದ್ದೀರಲ್ಲ ಅಂತ ಹೇಳಿ ಆಶ್ಚರ್ಯದಿಂದ ನೋಡಬೇಕಾದ್ರೆ ಹಾಡು ಹಾಕ್ಕೊಂಡು ಇಬ್ಬರು ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಅವರು ಮಾಡೋ ಜೋಕ್ಸಿಗೆ ಡ್ಯಾನ್ಸಿಗೆ ಎಲ್ಲರಿಗೂ ಖುಷಿ ಆಗತ್ತೆ. ಮನೆಯವರೆಲ್ಲ ತುಂಬ ಖುಷಿಯಾಗಿರ್ತಾರೆ. ಅದನ್ನು ನೋಡಿ ಅಜಿತ್ ಅಂತೂ ಖುಷಿಯಾಗಿ ಭೂಮಿನ ತಪ್ಕೊತಾನೆ. ಈ ಕಡೆ ಭೂಮಿ ನಗಿಸ್ಬೇಕು ಅಂತ ಹೇಳಿ ಇಬ್ಬರು ತುಂಬ ಒದ್ದಾಡ್ತಾರೆ. ಇದು ಮುಂದಿನ ಸಂಚಿಕೆಯಲ್ಲಿ ನೀವು ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.